ಅಲ್ಲ ಕನಕ, ನೆನ್ನೆ ಆ ಪಾಟಿ ಕಾಯಿ ಬಿದ್ದವೆ. ಅವಳು ಯಾವಳನ್ನ ಸೌತಿ ಬಂದು ಎತ್ಕೋಬೋದ್ಲು, ಯಾರೋ ಎತ್ಕೊಂಡು ಹೋಗಾರೆ ಕನಕ. ಅವನೇ ಸುಬ್ಗಿ ಬೆತ್ತಿ ಕೊಟ್ಕಿಟ್ಗೆ ಹಾಕಿದ ನೋಡ ಸುಮ್ಕಿರು. ನಾನು ಸಂದೆಲ್ ಬಂದಿದ್ದ ಕಣೆ. ಸಂಜೆ ಬಂದಿದ್ನಾ? ಹಂಗಾರೆ ಇಲ್ಲ ಅವನು ಎತ್ಕಿತ್ ಹಾಕಿದಾನ ಕಣೆ. ಇಲ್ಲ ಯಾವಳಾರು ಎತ್ಕೊಂಡು ಕೈಲಿ ಸಿಗಿಸ್ಕೊಂಡು ಹೋದ್ಲು ಕಣೆ, ಸರ್ಗ್ ಮರೆ ಮಾಡ್ಕೊಂಡು. ಭಾಳ ಕಾಳ್ಗುರ್ಸಟ್ಟಿರೋ ಕನಕ ಭಾಳ ಮಾತ್ರ ಇಲ್ಲಿ. ಕೆಂಪಿರವ ಎದ್ದಿತ್ತಿಲ್ವಾ? ಮನೆಗಿತ್ತೇನೋ ಮನೆಗಿತ್ತೇನೋ ಕಣ್ಮಗ, ಇನ್ನೂ ಎದ್ದಿತ್ತಿಲ್ಲ. ಅಲ್ಲ ಕನಕ, ಅವಳಿಗೆ ಬೈದು ಕೇಳು, ನಿನ್ಗೆ ಗೊತ್ತಾಗಕ್ಕಿಲ್ವಾ? ಈ ವಯಸ್ಸಲ್ಲಿ ಔಷಧಿ ಕುಡಿಬೇಕಾಗಿತ್ತಾ? ಅಯ್ಯೋ, ಎಲ್ಲ ಮನ್ಸ್ಕ ಅಪ್ಪರ ಯತ್ನೆ ಮಾಡ್ಕೊಬಿಟ್ಟವಳೆ, ಅದಕ್ಕೆ ಮಾಡ್ಕೊಳದಕ್ಕ ಸುಮ್ಕಿರು. ಯತ್ನೆ ಮಾಡ್ಕೋಬೇಕು ಬಿಡುವಳು. ಅದು ಏನಂಗ ಅಳೋಳ ಕಣಪ್ಪ. ಆಯ್ತು, ಚೆನ್ನಾಗೆ ಉಂತಾಳೆ, ಚೆನ್ನಾಗೆ ತಿಂತಾಳೆ, ಏನು ಮಕನು ಏನೋ ಕಳ್ಕೊಂಡಳಂಗೆ ಮಾಡ್ಕೊಂಡು ಕುತ್ಕೊತಾಳೆ. ಈಗ ನೋಡಕ್ ಆಯ್ಕಿಲ್ಲ. ಅಯ್ಯೋನೇ, ಅವ್ರ ಸಂಕಟ ಅವ್ರಿಗೆ ಗೊತ್ತು ಸುಮ್ಕಿರ್ನೆ ಮಗ. ನೀನೇನು ಹಿಂಗಡಿ ನೀನು? ಆಹಾ, ಅಕ್ಕ ಸುಮ್ ಕುತ್ಕೊಂಡು, ನಿನ್ಗೆ ಏನು ಗೊತ್ತು ಅವಳ ನಾಟಕ. ಈ ದುಡ್ಡ ನನ್ನ ಇಷ್ಟ ಇರೋ ಮಾದೇವನ ಕೈಲಿ ಖರ್ಚು ಮಾಡ್ಸಾರ ಹಾಸ್ಪಿಟ್ಲಿಗೆ ಅಂತ ಕನಕ. ಏ ಇಲ್ವಂತಕ ಸುಮ್ಕಿರು. ಅದೇನೋ ಅವ್ರು ಬ್ಯಾಂಕಲ್ಲಿ ಮಡಿಕೊಂಡಿದ್ರಲ್ಲ, ಅವ್ರ ಅಣ್ಣ ಕೊಟ್ಟಿದ್ದ ದುಡ್ಡು ಅದ್ರಲ್ಲಿ ತೆಗ್ದೆ ಅಂತ ವಯ್ಯ ಹೇಳಿಲ್ವಾ? ನನ್ಗೆ ಯಾಕೋ ಅನುಮಾನ. ಈಗ ಮಾದೇವ ಅವರ ಮಾವನ ಕೈಯೆಲ್ಲವ ಬೇಕಾದಷ್ಟು ಫೋನ್ ಮಾಡ್ಸಾರ ದೊಡ್ಡ ದೊಡ್ಡ ಡಾಕ್ಟ್ರುಗಳಿಗೆಲ್ಲವ. ಯಾವ ಒಯ್ಯ ಕೊಡ್ದಾನೆ ಇದ್ದಾನ ಇವನು? ಕೆಂಪೇರಪ್ಪ ಏನಾರ ಆ ದುಡ್ಡು ಖರ್ಚು ಮಾಡ್ಬಿಟ್ಟಿದ್ರೆ ಅವ್ನ ಮಕ ನೋಡಕ್ಕಾಯ್ತಿತ್ತಾ? ಮಾಡು ಬಂಗವ ಇಲ್ಲ ಕಣ, ಅವ್ರು ತಗ್ಸಿಲ್ಲ. ಇಲ್ಲ ಮಾದೇವನ ಇಸ್ಕೊಟ್ಟವ್ನೆ ಅವ್ರ ಮಾವನ್ ತಾವು ಅಂತ. ಅಯ್ಯೋ, ಇಸ್ಕೊಟ್ರೆ ಇಸ್ಕೊಡ್ಲ ಹಾಕು, ಏನು ಬೇಕಾದಂಗೆ ಅದೇ. ಏನೊಂದು 2-3 ಲಕ್ಷ ಕೊಟ್ಬಿಡ್ತಾನೆ, ಅವ್ರಿಗೇನು ಕರ್ಗೋದವ? ಸಮುದ್ರದಲ್ಲಿ ಒಂದು ಬಾಕ್ಸ್ ನೀರು ಎತ್ಕೊಂಡಂಗು ಹಾಕಿಲ್ಲ ಸುಮ್ಕಿರ್ನೆ. ಅಲ್ಲ ಕನಕ, ಈ ಮಾದೇವನ ಬುದ್ಧಿ ಇಲ್ವಾ? ಹೋಗಿ ಸೇರ್ಕೊಂಡು ಹೊಸಿ ದುಡ್ಡು ಕಾಸ ಅವ್ರ ತಾವು ಸಂಪಾದನೆ ಮಾಡ್ಕೊಳ್ದಾನೆ ಬಿಟ್ಟು ಇಲ್ಲೇ ಹಿಂಗೆ ಹಿಂಗೆ ಆಡ್ತಾನಲ್ಲ ಸರಿಯಾ? ಅವ್ರುವೇ ಅಪಾತಿ ಹಿಂಸೆ ಮಾಡ್ತಾರೆ, ಸಂಪಾದನೆ ಮಾಡ್ತಾವ ಮಾಡ್ದಾನೆ ಬಿಟ್ಟು ಇವನು ಇಲ್ಲೇ ಒದ್ದಾಡ್ತಾನೆ ತಗೆ. ಏನೋ ವೈದ್ಯರು ಹಳ್ಳಿಲಿ ಇರಕ್ಕೆ ಇಷ್ಟ ಇರ್ಲಿ ಸುಮ್ಕಿರ್ನೆ. ಕಾಣೆ ಕಣವ, ಇರ್ಲಾಕು, ಏನು ಬೇಡ ಅನ್ವ ನಾವು. ಇಲ್ಲಿದ್ದೀರಕ್ಕ ಕಂದಕ್ಕ ಸಾಯ್ತ್ರಕ್ಕ, ಬಾ ಬಾ ಕುತ್ಕೋ ಬಾ. ಮನೆ ತಕ ಹೋಗಿದೆ ಕನಕ. ಯಾ ಜಯಕ ಇನ್ನೂ ಎದ್ದಿತ್ತಿಲ್ಲ. ರಶ್ಮಿ ಕೇಳ್ದೆ, ದೊಡ್ಡ ದೊಡ್ಡ ಜಿನುವೆ ಚಿಕ್ಕ ಜಿನುವೆ ತೋಟ ತಕೋಗೋರೆ ಅಂತಂದ್ರೆ ಅದಕ್ಕೆ ಬಂದೆ ಕನಕ. ಏನು ಕೆಲ್ಸಕ್ಕೆ ಬಂದ್ರಿ ಇಲ್ಲಿ? ಕಾಯಿ ನೆನೆ ನೆನೆ ಎಳ್ಳಿ ಕುಯ್ಕೊಂಡ್ರಲ್ಲ, ಕಾಯಿ ಉದ್ರೋಗಿದ್ವಾ, ಸಂದ ಬಿಟ್ಟು ಅಂದ್ಬಿಟ್ಟು ಎತ್ತಾಕಿತ್ತಿಲ್ಲ. ಎತ್ತಾಕದ ಅನ್ಕೊಂಡು ಬಂದ ಕನಕ. ಸುಮಾರು ಎಳ್ಳಿ ಸುಮಾರಾಗ ಆದ್ವಾ? ಹ್ಞೂ, ಸುಮಾರ ಕುಯ್ಕೊಂಡ್ರು. ಎಲ್ಲ ಕಟ್ಕಿ ಪಟ್ಕಿ ಅಂತ ತೆಗೆದ್ರು. ಸುಮಾರಾಗ ಆಯ್ತು ಕನಕ, ಇನ್ನೇನ್ ಮಾಡಿ? ಹುಷಾರ ಜೇಕ, ಚೆನ್ನಾಗ ಚೆನ್ನಾಗದ ಮಾಡು. ಏನು ಅಳ್ಕೊಂಡಿದ್ದದ? ಹುಷಾರಲ್ಲಿ ಸುಮ್ಕಿರಕ. ಏನು ಅಳಿಮಯ್ಯ, ಮೊಟ್ಟೆ ತಂದು ಕೊಡೋದೇನು, ಹಾಲು ಬಿಡ್ಸ್ಕೊಡೋದೇನು, ಓಸಿನಿಗೆ ಹೋಗಿ ನೋಡ್ಕತ್ತಿದ್ದಾನಕ, ಓಸಿನಿಗೆ ಹೋಗಿ ನೋಡ್ಕತ್ತಿದ್ದಾನ. ಓಹೋ, ಪರವಾಗಿಲ್ವಲ್ಲ, ತಂದು ಕೊಟ್ಟಾನ? ತಂದು ಕೊಡ್ತಾನೆ ಅತ್ತೆ ಅಲ್ವಾ, ಹೆಣ್ಣು ಕೊಟ್ಟತ್ತೆ ತಂದು ಕೊಡ್ತಾನೆ. ನಾನು ಹುಷಾರ್ ಮನೆ ಹುಷಾರ್ ತಪ್ಪು ಮನಗಿದಾಗ ನಾನು ತಂದು ಕೊಟ್ಟಿದ್ನ ಏನಾರಿಯ? ಈಗ ಅತ್ತೆಗೆ ಅನ್ಕೊಂಡು ಮಟ ಮಟ ತಿನ್ನಿ, ಬೆಳಿಗ್ಗೆ ಒಂದೊಂದು ಸಂಜೆ ಒಂದೊಂದು ಬೇಯಿಸ್ಕೊಟ್ಬಿಡಿ. ರಶ್ಮಿ ರಥ ಅಜ್ಜಿಗೆ ಬೆಳಿಗ್ಗೆ ಒಂದು ಸಂಜೆ ಒಂದು ಬೇಯಿಸ್ಕೊಟ್ಬಿಡಿ ಅಂತ ಹೇಳ್ತಾನೆ. ನಾನು ಹುಷಾರ್ ತಪ್ಪ ಕಣ್ ಕಾಣ್ತಿದ್ದಿಲ್ಲ ನನ್ನ ಮಗನಿಗೆ. ಥೂ, ಬಾಯಿ ಮುನ್ನಾಕ ಯಾಕನೆ ಸುಪ್ಪುತ್ಕಣೆ ಬಾಯಿ ಮುಚ್ಕೊಂಡು. ಪಾಪ ಅಮ್ಮನ್ಗ ಒಯ್ಯಂಗು ದಿಕ್ಕ್ಯಾರನೆ ಇವು ಅವರು ಬಿಟ್ಟುಟ್ಟೆ ಹೋಗಾರ ಗಂಡು ಮಕ್ಕಳು. ಇನ್ನು ನಾವು ನೋಡ್ಕೊಳ್ಳಿಲ್ಲ, ಇನ್ಯಾರು ನೋಡ್ಕೊಂಡಾರ ಅಮ್ಮನ ಒಯ್ಯಿನುವೆ. ಸುಮ್ ಕುತ್ಕೋ, ಸುಮ್ ಕುತ್ಕೋ ನೀನು. ಮುಖತ್ತೆ ಏನು ಕೊಡ್ತಿದ್ರ ಇವನಿಗೆ? ಕೊಡ್ತಿದ್ರಕ್ಕ ನಾವು ಮನೇಲಿ ನೋಡ್ಕೊಳ್ಳೋರು ಇದಿಲ್ವಾ? ಹೇಳ್ತಾನೆ ನಮಗೆ, ವಾ ಹುಷಾರು ಕಣವ, ಚೆನ್ನಾಗಿ ನೋಡ್ಕೊಳ್ರ ಅತ್ತೆ ಪಾಪ, ಹಂಗೆ ಹಿಂಗೆ ಅಂತ ನನಗೆ ಹೇಳಕ್ ಬರ್ತಾನೆ. ಮೂನೇ ಸರಿಯಾಗಿ ಹೇಳ್ಕೊಳ್ತೀನಿ ಓಡಲ್ಲ ಹೇಳೋದು ನೀನು ಇರ್ತೀನಿ, ನಾನೆಂತ ನೋಡ್ಕೊಳ್ಳೋಣ ಅಂದೆ. ನೀನೇ ಕಿಂಗಡಿಯೇ ಎಷ್ಟೊತ್ತನ ಮಕ ಗಂಟೆ ಕುತ್ಕೋತೀಯ ಅಂತ ನನ್ಗಂತಾನೆ ಕನ್ಸಾಯ್ತ್ರಕ್ಕ. ನನ್ನ ಮಕ ಇರೋದೇ ಹೆಂಗೆ, ನಾನೇನು ಗಂಟೆ ಕುತ್ಕೊಳ್ಳೋನೆ? ಹೊಟ್ಟೆ ಉರಿ ಅಲ್ಲಕ್ಕ ನೋಡು, ನಿಂಗಾಕ ಇಷ್ಟು ಮಟ್ಟಿಗೆ ಹೊಟ್ಟೆ ಉರಿ ಮಾಡ್ತಾಳೆ ಅಂತ ಅನ್ಕೊಬೇಡ ನೀನು. ನಾವು ಅಷ್ಟ್ರ ಮಟ್ಟಿಗೆ ನೀವು ಹಂಗೆ ನೋಡ್ಕೊತೀವಲ್ಲ, ಇವನೇ ಹೆಂಗೆ ಆಡ್ಬೇಕು? ನಾಟಿ ಕೋಳಿ ಮೊಟ್ಟೆನೇ ತಂದು ಬೇಯಿಸ್ಕೊಡಿ, ಬೇಯಿಸ್ರು ಹಂಗೆ ಬೇಯಿಸ್ಕೊಟ್ರೆ ಬೇಯಿಸ್ಕೊಡಿ, ಹಂಗೆ ಕುಡಿತೀನಿ ಅಂದ್ರೆ ಕುಡಿಸಿ, ಹುಷಾರಲ್ಲಿ ಪಾಪ ಅತ್ತೆ ಅಂದ್ಬಿಟ್ಟು ಹೇಳಿ ಹೇಳಿ ಏನು ಎಷ್ಟು ಹೇಳ್ತಾನೆ ಅಂದು ನಮಗೆ ಹುಚ್ಚು ಬಂದ್ಬಿಡ್ತದೆ ನನಗೆ. ನನಗೂ ಹುಷಾರು ತಪ್ಪಾಗ ಮತ್ತೆ ಹೇಳ್ನೇಲ್ಲ ನನ್ನ ಮಗ. ಈಗ ಅತ್ತೆ ಅವ್ರ ಅತ್ತೆ ಅಲ್ವಾಳು, ಅವ್ರ ಅತ್ತೆ ಹುಷಾರು ತಪ್ಪಿಟ್ರೆ ಅಯ್ಯೋ ಅನ್ಸ್ಬಿಡ್ತದೆ. ನಾನು ಹುಷಾರು ತಪ್ಪಾಗ ಲೆಕ್ಕಕ್ಕಿದ್ದಿತ್ತಿಲ್ಲ. ಅಯ್ಯೋ ಸುಮ್ಮನಿರು ನಿಂಗಕ್ಕ, ಹೆಂಗೋ ಸುಮ್ಕಿರತ್ತಾಗೆ ಪಾಪ ಇನ್ನೇನು ಮಾಡಿ. ಅವ್ರ ಗಂಡು ಮಕ್ಕಳು ಸರಿಯಾಗಿದ್ರೆ ಇಲ್ಲಿಗೆ ಬತ್ತಿತ್ತಾ? ಸೊಸೆರು ಗಂಡು ಮಕ್ಕಳು ಸರಿಯಾಗಿದ್ದಿದ್ರೆ ಅವಕ್ಕ ಅಲ್ಲಿಗೆ ಹೋಗೋದು. ಸುಮ್ಮನಿರತ್ತಾಗೆ ಸಿಕ್ಕಿಲ್ಲ, ತಲೆಗೆಡ್ಸ್ಕೊಬೇಡ ಸುಮ್ಕಿರೋ ನಿಂಗಕ್ಕ. ಒಂದೊಂದ್ಸತಿ ಅಷ್ಟೇ ಕೋಪ ಬರ್ತದೆ ಕಣಕ್ಕ ನನಗೆ. ಒಂದ್ಸತಿ ಎಷ್ಟು ಕೋಪ ಬರ್ತದೆ ಗೊತ್ತಾ? ಮೊದಲೇ ಹೇಳ್ತಿದ್ದೆ ಅವ ಅವ್ರ ಮನೆಗೆ ಮಾತ್ರ ನಾವು ಕಾಲಕ್ಕಿಲ್ಲ ಕಣವ, ನನ್ನ ಅವಮಾನ ಮಾಡಿ ಕಳ್ಸಿದ್ರು. ಇವಳು ಒಂದ್ಸಲ ಜಗಳಾಡ್ಕೊಂಡು ಹೋಗಿತ್ತಿಲ್ಲ ನಮ್ಮ ಕೇಳು, ಏನೇನು ಬರೋಕೆ ಇಲ್ಲ ನಾನು ಇಲ್ಲಿಗೆ ನಂಗೆ. ಅಲ್ಲಿಗೆ ಹೋಗಿದ್ದಾಗ ಇವನು ಹೋಗೋನೆ ಕರೆಯಕ್ಕೆ ಅಂತ ಹೋದನ್ಗೆ ಬೀದಿಲಿ ನಿನ್ಸ್ಕೊಂಡು ಬರ್ಲ ಕಡ್ಡಿ ತಕೊಂಡು ಬರ್ಲ ಕಡ್ಡಿಯ ಕೈಯಿಂದ ಕೆಳಿ ಬುಡ್ನೆ ಮತ್ತೆ ಇಟ್ಕೊಂಡೆ ಮಾತಾಡಲಂತ ಕನಕ. ಹೆಚ್ಚಿಗೆ ಮಾತಾಡಿದ್ರೆ ಬಿಟ್ಟು ಕಳ್ಸೋಳು ಇವನಿಗೆ ಗೊತ್ತಾ, ಅದನ್ನ ಮರ್ತ್ಕೊಳ್ಳೋದ. ಆಯಿತು ಬಂದವಳೆ, ಬಂದಿರೋ ನಾನು ನೋಡ್ಕತ್ತೀನಿ, ನಂಗೆ ಗೊತ್ತಿಲ್ವ ಇವನೇನು ಮೊದಲಲ್ಲಿ ಅಲ್ಲಾಡ್ಸ್ಬೇಕು ಅಂತ. ಮೊಟ್ಟೆ ತಗೊಬಂದಾನೆ. ಆಮೇಲೆ ಅವತ್ತು ಸೇಬಿನಕಾಯಿ ಸೇಬು 2 ಕೆಜಿ ಸೇಬಿನಕಾಯಿ ತಗೊಬಂದಾನೆ ಕನಕ. ಅಜ್ಜಿಗೆ ಮಾತ್ರ ಕೊಟ್ರವ ಪಾಪ ತಿನ್ಲಿ ಅಂತ ನಾ ತಿನ್ಕೊಬಿಡ್ತಿದ್ವ. ಅತ್ತೆ ತಂದವ ನೋಡಿ ಎಷ್ಟ್ರ ಮಟ್ಟಿಗೆ ಬುದ್ಧಿ ಕಲ್ತಾನೆ ಅಂತ. ಇವನೇ ಹುಷಾರಿಲ್ಲ, ನಿನಗೂ ಹುಷಾರಿಲ್ಲ ಬಿಣೆ, ಸುಮ್ ಕೂತ್ಕೋ ಪಾಪ. ಅಮ್ಮನ್ನ ನೋಡೋದು ದಿಕ್ಕಿಲ್ದ ಕಣೆ ಬಂದಿರೋದಂಗೆ ಹೊಟ್ಟೆ ಉರಿ ಮಾಡ್ಬೇಡ ಕಣೆ ನೀನು ನಿಂಗೆ. ಆಯ್ತು ಸುಮ್ಕಿರು, ಅವ್ರು ಮಾಡೋದಿದ್ರೆ ಇಲ್ಲ ಯಾಕೆ ಬರ್ತಿದ್ರು ನಿಂಗಕ್ಕ, ನೀನು ಒಳ್ಳೆ ಸರಿ ಬಿಡು. ಏನು ಮಾತಾಡ್ಬೇಡ ಕಣಕ್ಕ ಪಾಪ ನೀನು. ನಾನೇನು ಮಾತಾಡೋಣ ಅಲ್ಲೇ ಏನು ಮಾತಾಡಿಲ್ಲ ನಾನು, ಇಲ್ಲಂಗ ಅಂತ ಇರೋದು. ನನಗೂ ಹುಷಾರ್ ತಪ್ಪಾಗ ಮಾಡೋಣ ಅಂತ ಮಡಿಕೊಂಡ್ ಕುಂತಿದ್ನಾಗ ಕಾಸ ಏನೋ ಈಗ ಹೋಟ್ಲು ಪಾಟ್ಲ ಹಾಕೊಂಡಿರೋದಕ್ಕೆ ಹೆಂಗೋ ಇವತ್ತು ನಾ ಕಾಸು ಸಂಪಾದನೆ ತತ್ತವನೆ, ಮನೆಗೆ ಸಾಮಾನು ಬೇಕಾದಂಗೆ ಯಾರನ್ನ ತತ್ತೆ ಅಲ್ವಾ ಅವನೇ. ಸುಮ್ಕಿರು ಇನ್ನೇನು ನಿನಗೆ ಆಗಿತ್ತಿತ್ತಿಲ್ಲ ಅದಕ್ಕೆ ತತ್ತಿತ್ತಿಲ್ಲ, ಇರೋದಕ್ಕೆ ಈಗ ತತ್ತೆ ಅಲ್ವಾ, ಸುಮ್ ಕುತ್ಕೊಂಡೆ ನೀನು. ಆದ್ರೂ ಮಾತುಗೆ ಕಾಸು ಕೊಡ್ಬೇಕಾಗಿತ್ತಾ? ನಮ್ಮ ಅವ್ವನ್ ಇವಾಗ ನೋಡ್ಕೊಳ್ಳಿದ್ದ ಒಂದ್ ದಿವಸ ಹೇಳ್ತಿತ್ತಿಲ್ಲ. ಈಗ ಅವ್ರ ಅತ್ತೆ ಹುಷಾರ್ ತಪ್ಪಿರೋದಕ್ಕೆ ಇವ್ ನಿಂಗೆ ವಾಲಾಡು ಅರೆ ಕಳ್ಕೊತಾರಲ್ಲ, ನಾನು ಎಷ್ಟು ಕೋಪ ಹೇಳು ಮತ್ತೆ. ನಿನ್ ಕೋಪ ಬಿಡು ಬಿಡು, ಸುಮ್ಮನೆ ಹೊಟ್ಟೆ ಉರಿ ಮಾಡ್ಬಿಡ್ತು ಕಣ್ ನಿಮ್ಗೆ. ಹೊಟ್ಟೆ ಉರಿ ಅಂತಲ್ಲ ಕನಕ, ನಿನ್ನ ನೋಡಲಿ ನಾನೇ ಹೊಟ್ಟೆ ಉರಿ ಮಾಡನ್ ಸಾಯ್ತ್ರಕ. ನಾನು ಹೇಳೋದು ಎಲ್ಲರಿಗೂ ಅದೇ ಸಮಯ ಇರ್ಬೇಕು ತಾನೆ. ಗಿರ್ಚ್ಕೊ ಬಂದಿದೆ ಓ ನಮ್ಮ ಅತ್ತೆ ಒಳಗೆ ಬುಣ್ಣಿನ ಕಣ ಬರ್ಲಿ ಇಟ್ಕೊಂಡು ನಿಂತಿದ್ಲು. ಇನ್ನು ಅವಳು ಸಾಯ ಗಂಟೆ ಮಕ ನೋಡ್ಬೇಕವ ನಾನು, ಅವಳ ಮಕ ನೋಡಕ್ಕೆ ನಾನು ಅನ್ಕೊ ಬಂದ ಮತ್ತೆ ಚೆನ್ನಾಗೆ ತಂದು ಕೊಡ್ತಾನಲ್ಲ ಅವ್ರ ಅತ್ತೆಗೆ, ನನಗೆ ಎಷ್ಟು ಕೋಪ ತಕ್ಕಿಲ್ಲ ನಾನು ಕೂಟ ಹೇಳ್ಬಿಟ್ಟವನು. ಇನ್ನು ಅವಳ ಮಕ ನೋಡೋಣವ ನಾನು, ಅವಳು ಹಂಗೆ ಮಾತಾಡೋದು ಹಿಂಗೆ ಮಾತಾಡೋದು ಕೈಲಿ ಬಾಯ್ಲಿ ಅಂತ ಮಾತಾಡೋದು ಕಣವ ಅನ್ಕೊಂಡು ಗಿರ್ಚ್ಕೊ ಬಂದಿದೆ. ಇವತ್ತು ಅತ್ತೆನೇ ಸರಿಯಾಗ್ಬಿಟ್ಲ, ನಾನೇ ಸರಿಯಾಗಿಲ್ವಾ ಹೇಳ್ತಾ ಇದ್ರಕ್ಕ. ನಮ್ಮ ಮಾತು ಜನ ಕಿಡಿಯಕ್ಕಿಲ್ಲಕ್ಕ, ನಾನು ಇರೋದನ್ನೇ ಮಾತಾಡೋದು. ಹಂಗೆಲ್ಲ ಆಡ್ದಾರೇನು ನಮ್ಗೆ ಗೊತ್ತಿಲ್ಲ ನೋಡ್ಕೊಳಕ್ ಮನೇಲಿ. ಅದಕ್ಕೆ ಬಂದಾನು ಅತ್ತಾರೆ ಅವ್ವ ಎಲ್ಲಾರು ಬೆಣ್ಣೆ ಹಳ್ಸ್ಕೊಂಡ ಅಳ್ಸ್ಕವ ಎಲ್ಲಾರು ಕಾಸು ಕೊಟ್ಟನು ಅತ್ತೆಗೆ ಅಂತ. ನಿನ್ನ ಮಕ್ಕೆ ಬೆಂಕಿ ಓಲ ನನ್ಗೆ ಗೊತ್ತು ಕತೆ ಓಲ, ನೀನು ಬಂಗಾರ ಮಾಸಿ ಅಲ್ಲ ನೀನು, ನಿನ್ಗೆ ಯಾಕ್ಲವೆಲ್ಲವ ಯಾಕೆ ನಿನ್ಗೆ ಅವೆಲ್ಲವ ನಿನಗೆ ಅಂತ ನಿನ್ನ ಕೆಲಸ ನೀನು ನೋಡಲ್ಲ, ಒಳಗೆ ಹೆಂಗೆ ನಂಗೆ ಬತ್ತಿಯಲ್ಲ ನೀನು ಎಲ್ಲಕ್ಕೂ ಕೈ ಕೈ ಬಾಯಿ ಹಾಕೊಂಡು ಅಂತ ಯಾವ ಬೋದೆ ಆಗವ ನಮ್ಮವನ ಅವ ತಪ್ಪು ಹೇಳೋದು ನಾನು ಅತ್ತೆ ಹಿಂಗೆ ಬೋದಿಯ ನೀನು, ಸರಿ ಬಿಡು ಅಂದ್ಬಿಟ್ಟು ಹೋಯ್ತಾನೆ ಓಟೋದಿಕ್ಕ. ಗೊತ್ತಿಲ್ಲ ನಮಗೆ ಹೆಂಗಸ್ಗೆ ಏನು ತರಬೇಕು ಏನು ಬಿಡಬೇಕು ಅಂತ. ಚೆಂದಾಗಿ ಅವಳೆ ಏನಾಗಿದ್ದಳಕ್ಕ, ಒಂದು ತಟ್ಟೆ ಅನ್ನ ಉಂಡ್ಲು ರಾತ್ರಿ ಬೇಡ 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 ಅನ್ಕೊಂಡು ಒಂದು ತಟ್ಟೆ ಇಕ್ಕಿಸ್ಕೊಂಡು ಉಂಡ್ಲು ಕನಕ. ಉಂಡುಬಿಟ್ಟು ಮಗಳು ಕೊಟ್ಲು. ಚೆಂದಾಗಿ ಅವಳು ಏನು ಓದ್ಕೊಂಡಿದ್ದ ಅವಳಿಗೆ ಹೆಂಗ ತಂದಾಕರ್ ತಂದಾಕ್ತಾರೆ, ಉಣ್ಕೊಂಡು ತಿನ್ಕೊಂಡು ಇರೋದು ಅನ್ಕೊಂಡು ಅವಳು ಪಾಯ್ ಮಾಡ್ಕೊಂಡು ಬೇಡ ಬೇಡ ಅನ್ಕೊಂಡು ಉಣ್ಣೋದು ಉಣ್ತಾನೆ ಅವಳೆ. ಈ ಮುಂಡೆ ತವ ಹಂಗೆ ಇರ್ತವೆ. ಉಂಡ್ರು ಉಂಡ್ಲಿ ಸುಮ್ಕಿರೋ, ಅವೆಲ್ಲ ಹಾಡಕ್ ಹೋದಾರ ಉಂಡ್ಲು ಅಂತ. ಅವ್ರ ಅಟ್ಗಿಡೆ ಎಷ್ಟಾರು ಉಣ್ತಾರೆ ಕಣ್ ಮಗ. ಇದಕ್ಕೆ ಹಿಂಗಂದಿ ನೀನು? ನೀನು ಗಾಳಿ ಕುಡ್ಕೊಂಡು ಜೀವನ ಮಾಡ್ತಿದ್ದಿ, ನೀನು ಉಣಕಿಲ್ವಾ? ಏಯ್, ನನಗೆ ಈ ಬುದ್ಧಿನೇ ಹಿಡಿಯಕ್ಕಿಲ್ಲ ಕಣ್ ಮಗ ನನಗೆ. ಅದನ್ನ ನಿಂಗಕ್ಕ ಅಕ್ಕ ಹೇಳ್ತಾರೆ ಸರಿನೇ. ನೀನು ಯಾಕಂಗಡಿ ನೀನು? ಹಾಂ, ನಿನ್ಗಾಗಿ ನೀನು ಸೇರಿ ನೀನು ಉಂಡು, ಅವ್ರು ಸೇರಿದ ಅವ್ರು ಉಣ್ತಾರೆ. ಕರ್ಕ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡೋ ತಪ್ಪು ಕನಕ. ನಾನು ಉಣ್ತೀನಿ ನಿನ್ನ ಮನೇಲಿ, ಹಂಗ ನನಗೂ ಹಿಂಗೆ ಮಾತಾಡಿಯಾ? ಹ್ಞೂ, ನಿನ್ಗೂ ಅವಳಿಗೂ ಸಹ ಜೋಡಿ ಯಾಕ? ಪಾಪ ನೀನು ನಮ್ಗೆ ಎಷ್ಟು ಅತ್ತಂಗರಿಗಿಂತ ಹೆಚ್ಚಾಗಿ ಅವತ್ತಿಂದ ಇವತ್ತು ಗಂಟ್ಲು ಇದ್ದೀಯೆ. ಅವು ಮಾಡಿಸ್ಕೊಳಗಂಟ್ಲೆ ಮಾಡಿಸ್ಕೊಂಡ್ಮೇಲೆ ತಿಕ್ಕ ತೋರ್ಬಿಟ್ಟು ಹೋಗ್ತಾರೆ, ಕಂಡಿದ್ದೀಯ ನೀನು? ಉಂಡು ಮನೆಗೆ ತಿಕ್ಕ ತೋರೋ ಜನಗಳವರು. ಅವ್ರಿಗೂ ಮಾಡಿ ನೋಡಿ ಸಾಕಾಗಿ ಹೋಗಿ ಕನಕ. ನಾನುವೇ ಇರೋದು, ನಾನು ನೋಡಿ ಮಾಡಿ ನೋಡಿ ಸಾಕಾಗಿರೋದು. ಹುಷಾರ್ದು ಇಲ್ದೋದಾಗ ಯಾವಳು ತಿರುಗಿ ನೋಡಿ. ಇವತ್ತು ಅವಳು ಸೇವೆ ಮಾಡ್ಬೇಕು ನೋಡಿ, ನಮ್ಗೆ ಎಷ್ಟು ಹಣೆ ಬಂದಿದ್ದದು. ಇರೋದು ಇಲ್ದೋದಾಗ ಹೊಂದಿಸ್ಬಿಟ್ಟು ಇಕ್ಬೇಕು. ಏನು ಗಂಡು ಮಕ್ಳಿಗೆ ಆಸ್ತಿ ಕೊಡ್ದಾನೆ ಇವಳಿಗೆ ಬರ್ಕೊಡ್ತಿದ್ರ, ನನ್ನ ಮಗನ ಬರ್ಕೊಡ್ತಿದ್ರು? ಬರೀಲ್ಲ ಹೇಳು ಮತ್ತೆ. ಅವೆಲ್ಲ 1.5 ಎಕರೆ ಬರೀಲಿಲ್ಲಕ್ಕ ಇವಳಿಗೆ, ಅದಾಯ್ಕಿಲ್ವಾ? ಯಾವತ್ತಿದ್ರು ಅವ್ರಿಗೆ ಅಲ್ವಾ, ಯಾವತ್ತಿದ್ರು ನನ್ನ ಗಂಡು ಮಕ್ಳಿಗೆ ಅಲ್ವಾ ಒಂಥರ ಆಗ ಹೇಳ್ತಾಳೆ. ಮತ್ತೆ ಹೋಗಿ ಮಾಡಿಸ್ಕೊಳ್ಳಿ ಹೇಳಲ್ಲಿ. ಕೊಡ್ಲಿ ಹೇಳಿದಂದ್ರೆ ನನ್ನ ಮಗಳು, ನನ್ನ ಹೆಣ್ಮಗಳು ಇಷ್ಟೊಂದು ನೋಡ್ತಾವಳಲ್ಲ, ಇವತ್ತು ಓಡಾಡ್ಕೊಂಡು ಮಾಡಾರ ಯಾರು ಅಂದ್ಬಿಟ್ಟು ಕೊಡಬೇಕು ಇವಳಿಗೂ. ಅದು ಬಿಟ್ಬಿಟ್ಟು ಇಲ್ಲಿ ಉಂಡು ಹೋದ ತಿಂದು ಹೋದ ಅಂತ ಇಲ್ಲಿ ಸರಿಯಾ, ಅಲ್ಲಿ ಅವ್ರಿಗೆ ಮಡ್ಗೋದು. ಅಷ್ಟು ಇದಾಗಿದ್ರು ತಿರುಗಿ ನೋಡಿ ಮತ್ತೆ ಕನಕ, ಹಾಸ್ಪಿಟ್ಲಿಗೆ ತಿರುಗಿ ನೋಡಿ ಮತ್ತೆ ವೈಕ್ಳು ಅಂತ್ಯವ್ರಿಗೆ. ಅಯ್ಯೋ ನನ್ನ ಮಕ್ಳಿಗೆ ಅಲ್ವಾ, ಯಾವತ್ತಿದ್ರು ಅವ್ರಿಗೆ ಅಲ್ವಾ, ಯಾವತ್ತಿದ್ರು ಅವ್ರಿಗೆ ಅಲ್ವಾ ಅಂತ 16 ಸತಿ ಹೇಳ್ತಾಳೆ. ದುಂಡು ತಿಂದುಡು ಅಷ್ಟು ಕೋಪ ನನಗೆ. ಇವತ್ತು ನನ್ನ ಮಗಳು ಕೆಲಸದ ನನ್ನ ಕಷ್ಟಕ್ಕಾಯ್ತಾವಳೆ, ಇವತ್ತು ನನ್ನ ಮಗಳು ನನ್ನ ಸೇವೆ ಮಾಡ್ತಾವಳೆ, ಅವಳಿಗೆ ಕೊಡೋದ ವಸಿ ಅಂತ ಅನ್ನ ಅನ್ನ ಬಾಯ ಬತ್ತಲ್ಲ. ಯಾವತ್ತಿದ್ರು ನನ್ನ ಮಗಳು ನನ್ನ ಗಂಡು ಮಕ್ಳಿದ್ದೆ ಅಲ್ವಾ, ಯಾವತ್ತಿದ್ರು ನನ್ನ ಗಂಡು ಮಕ್ಕಳದ್ದೆ ಅಲ್ವಾ ಅಂತ ರಾಗ ಹೇಳ್ತಾಳೆ. ಹ್ಞೂ, ಎತ್ತಿದ ಬೆಂಕಿ ಅಕ್ಕ ಮಳ್ಳಿ ಕನಕ ತಿನ್ಬಿಟ್ಟು ಹೋಗಂಟ್ಲೆಯ ನೋಡ್ಕೊ. ಆಮೇಲೆ ಇವತ್ತು ಮಾಡ್ತಾವನೆ ಅಳಿಮಯ್ಯ ಬೇಕಾದಂಗೆ ನಮ್ಮ ಮತ್ತೆ ಮತ್ತೆ ಅನ್ಕೊಂಡು ನನಗೆ ನಾನು ಹೊಟ್ಟೆ ಉರಿ ಮಾಡೋಣಂತೆ. ವಾತಾರಂಗ ಅನ್ನಲ್ಲ, ಬೆಣ್ಣೆ ಆಳ್ಸ್ಕೊ ಬರೋವ ಎಲ್ಲರೂ ಕಾಸು ಕೊಟ್ಟ ಅನ್ನಲ್ಲ. ಆಗ ಓಲ ನಮ್ಗೆ ಗೊತ್ತು ಕತೆ, ನೀನು ತಿಕ್ಕ ಮುಚ್ಕೊಳೋದಕ್ಕೆ ಇದಕ್ಕೆ ಹಿಂಗೆ ಹೊಟ್ಟೆ ಉರಿ ಮಾಡಿ ನೀನು ಇಷ್ಟು ಕರುಬುಲು ಬುದ್ಧಿ ಕಲಿಬೇಡ ನೀನು ಅಂತವನೇ. ಅಯ್ಯೋ ನನ್ನ ಆಟಗಳನ್ನ ನಿಂತ್ಕಲ್ಲ ಅಂದೆ. ಆ ಕೂಡ್ರೆ ಸ್ಟಾರ್ಟ್ ಮಾಡ್ಕೊಂಡು ಕೂಡ್ರೆ ಬರ್ರ ಬಿಟ್ಕೊ ಹೋದ. ಬರ್ಲಿ ಅಂತ ಕಾಯ್ತಾವನಿ. ಸೋಕಕ್ಕೆ ಬಂದಿದ್ದಾಳ ಅಮ್ಮ, ಕಷ್ಟ ಅಂತ ತಂದು ಬಂದಿರೋದು. ಯಾಕಂಗ ಅಡಿಗೆ ಸುಮ್ಕಿರು. ನೀನೊಳ್ಳೆ ಕರ್ಕ ಬಂದ್ಬಿಟ್ಟು ನೀನೇ ತಾನೇ ಹಾಸ್ಪಿಟ್ಲಿಂದ ಬನ್ನಿ ಬನ್ನಿ ಅಂತ ಕರ್ಕ ಬಂದಿದ್ದು. ಕರ್ಕ ಬಂದ್ಬಿಟ್ಟು ಈಗ ಹಿಂಗೆ ಮಾತಾಡೋ ಸರಿ ನೀನು? ನಾನೇ ಅವಳು ಮುಂದ್ಗಡೆ ಮಾತಾಡಕ್ಕೆ ಹೋಗಿದ್ದು ಅವಳು ಗೊತ್ತಾಗಕ್ಕೆ. ಅವಳಿಗೆ ಯಾರು ಹೇಳ್ತಿದಾರೆ ತಗೊಂಡೋಗಿ. ನೀನೇ ಹೋಗೋದು ಗೊತ್ತಾಯ್ತದೆ, ಹೊಟ್ಟೆ ಹಸಿತದೆ, ಊಟ ಉಣ್ಣೋದು ಹೋಗ್ಬಿಟ್ಟು ಬಾ ಹೋಗದ. ಸೈತ್ರಕ್ಕೆ ಹೋಗದ, ನಾಷ್ಟ ಮಾಡಿದಾರೆ ಊಟ ಮಾಡಕ್ಕಾಯ್ತದೆ. ಬೇಡ ಬೇಡಕನ ಹೋಗು. ಏನು ಪದ್ಮ ಫೋನ್ ಮಾಡಿದ್ಲೆ? ಮಾಡಿಲ್ಲ ಕನಕ, ಮಾಡಿಲ್ಲ. ಹುಷಾರ್ ತಪ್ಪು ಮನಗಿದಾಳಂತ ಕನಕ. ಅವಳ ಗಂಡ ಬೇರೆ ಫೋನ್ ಮಾಡಿತ್ತು, ನೆನೆಯಿಂದ ಚಳಿ ಜ್ವರ ಅಂತ ಮನ್ಬಿಟ್ಟದೆ ಕನತೆ ಅಂತ. ನಾನು ಅದಕ್ಕೆ ಹೆಂಗ್ ಮಾಡೋಣ ಅಂತ ಯತ್ನೆ ಮಾಡ್ತಾವನಿ. ಹೋಗ್ಬಿಟ್ಟು ಬರೋಕೆ ನೋಡ್ಕೊಂಡು ಅದನ್ನೇ ಹೆಂಗ್ ಮಾಡೋಣ ಅಂತ ಯತ್ನೆ ಮಾಡ್ತಾ ಕುಂತೀನಿ ಕನಕ. ನಾನು ಹುಷಾರ್ ತಪ್ಪಾಗ ನೋಡಕ್ಕೂ ಬರ್ನಿಲ್ಲ. ಒಂದ್ಸತ್ ನೋಡ್ಕೊ ಹೋದವಳು ತಿರ್ಗಿ ನೋಡಿ ನಾನು ಫೋನ್ ಮಾಡಿವಲ್ಲ, ಅವ್ಳು ಏನು ನೋಡೋದು ಅಂತ ನಾನು ಅದನ್ನೇ ಯತ್ನೆ ಮಾಡ್ತೇವನಿ. ಅಯ್ಯೋ ಅದನ್ನೆಲ್ಲ ಕಟ್ಬೇಕು ಕೂತ್ಕೊಂಡ್ರೆ ಅದ ಹೋಗ್ಬಿಟ್ಟು ಬರೋಗು. ಹೋಗ್ತೀನಿ ಕನಕ. ಸರಿ ಬರಕ ಹೋಗದೆ ಬನ್ನಿ, ಆಯ್ತು ಬರತ್ತಾಗದೆ ಕಣೆ, ನಡೀರಿ ಹೋಗದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.